ಓಂ ತ್ರೈಲೋಕ್ಯ ಸಂಪದಾಲೇಖ್ಯ ಸಮುಲ್ಲೇಖನಭಿತ್ತಯೇ ಸಚ್ಚಿದಾನಂದರೂಪಾಯ ಶಿವಾಯ ಬ್ರಹ್ಮಣೇ ನಮಃ. ಯಾಮಾಹುಃ ಸರ್ವಲೋಕಾನಾಂ ಪ್ರಕೃತಿಂ ಶಾಸ್ತ್ರಪಾರಗಾಃ ತಾಂ ಧರ್ಮಚಾರಿಣೀಂ ಶಂಭೋಃ ಪ್ರಣಮಾಮಿ ಪರಾಂ ಶಿವಾಂ. ಓಂ ಅಸತೋ ಮಾ ಸದ್ಗಮಯ ತಮಸೋ ಮಾ ಜ್ಯೋತಿರ್ಗಮಯ ಮೃತ್ಯೋರ್ಮಾ ಅಮೃತಂಗಮಯ. ಓಂ ಶಾಂತಿಃ ಶಾಂತಿಃ ಶಾಂತಿಃ. ಓಂ ಶಕ್ತಿ ವಿಶಿಷ್ಟ ಪರಬ್ರಹ್ಮಣೇ ನಮಃ. ಪಂಡಿತಂ ಪಂಡಿತಾರಾಧ್ಯಂ ಪಿಂಡಾದಿಸ್ಥಲಬೋಧಕಂ ಅಖಂಡಂ ದಂಡವದ್ವಂದೇ ಸೂರ್ಯಮಂಡಲಮಂಡಿತಂ.
ಸದಾ ಸ್ಮರಣೀಯರಾದ ಶ್ರೀಶೈಲ ಪೀಠದ ಗುರು ಪರಂಪರೆಯನ್ನು ಭ್ರಮರಾಂಬ ಮಲ್ಲಿಕಾರ್ಜುನ ಸ್ವಾಮಿಯರನ್ನ ಮನದಲ್ಲಿ ನೆನೆದು
ಆತ್ಮವನ್ನು ಯಾರು ಯಾವ ರೀತಿಯೂ ತೊಂದರೆ ಕೊಡಲಿಕ್ಕೆ ಸಾಧ್ಯ ಇಲ್ಲ. ಆ ಆತ್ಮದ ಸತ್ಯವನ್ನು, ಸ್ಥಿತಿಯನ್ನು ಯಾರು ತಿಳಿದುಕೊಂಡಿರುತ್ತಾರೆಯೋ ಅವರಿಗೆ ಯಾರಿಂದಲೂ ಯಾವುದೇ ರೀತಿಯಾಗಿರುವಂತಹ ಭಯ ಆಗಲಿ ಅಂಜಿಕೆ ಆಗಲಿ ಇರೋದಿಲ್ಲ, ನಿರ್ಭಯರಾಗಿರ್ತಾರೆ. ಹೀಗೆ ಎಂದೂ ಸಾಯದೆ ಎಂದೂ ಹುಟ್ಟದೇ ಇರುವಂತಹದ್ದು ಆತ್ಮ. ಒಮ್ಮೆ ಹುಟ್ಟಿ ಒಮ್ಮೆ ಸಾಯುವಂತಹದ್ದು ಸೂಕ್ಷ್ಮ ಶರೀರ. ಬಹಳ ಸಾರೆ ಹುಟ್ಟಿ ಬಹಳ ಸಾರೆ ಸಾಯುವಂತಹದ್ದು ಪಂಚಭೂತಗಳಿಂದ ನಿರ್ಮಾಣವಾಗಿರುವಂಥ ಸ್ಥೂಲವಾದ ಈ ಶರೀರ. ಅಗಸ್ತ್ಯ ಮಹರ್ಷಿಗಳ ಪ್ರಶ್ನೆ ಕೇಳಿದ್ರು, ಈ ಶರೀರ ಹಗಲೆಲ್ಲ ಹುಟ್ಟತದ, ಹಗಲೆಲ್ಲ ಸಾಯ್ತದ, ಯಾಕೆ ಹಿಂಗಿದೆ? ಇದಕ್ಕೆ ಕಾರಣ ಏನು? ಯಾಕಿದು ಹಗಲೆಲ್ಲ ಸಾಯ್ತದ ಮತ್ತು ಹಗಲೆಲ್ಲ ಹುಟ್ಟತದ? ಹುಟ್ಟಿದ್ದು ಹುಟ್ಟೇ ಇರಬೇಕಾಗಿತ್ತು, ಸತ್ತದ್ದು ಸತ್ತೇ ಹೋಗ್ಬೇಕಾಗಿತ್ತು, ಹಿಂಗೆ ಯಾಕೆ ವ್ಯವಸ್ಥೆ ಇದೆ? ಇದಕ್ಕೆ ಕಾರಣ ಏನು ಅಂತ ಅಗಸ್ತ್ಯ ಮಹರ್ಷಿಗಳ ಪ್ರಶ್ನೆ ಕೇಳಿದ್ರು. ಅದಕ್ಕೆ ರೇಣುಕ ಭಗವತ್ಪಾದರು ಸುಂದರವಾಗಿರುವಂತಹ ಉತ್ತರವನ್ನು ಕೊಡ್ತಾರೆ. ಅದೇನು ಅಂತ ಕೇಳಿದರೆ, ಭೂತ್ವಾ ಕರ್ಮವಶಾಜ್ಜಂತು ಬ್ರಾಹ್ಮಣಾದಿಷು ಜಾತಿಷು ತಾಪತ್ರಯ ಮಹಾವನ್ಹಿ ಸಂತಾಪಾತ್ ದಹ್ಯತೆ ಭೃಶಂ, ಸಂತಾಪಾತ್ ದಹ್ಯತೆ ಭೃಶಂ. ಈ ಹುಟ್ಟು ಮತ್ತು ಸಾವುಗಳಿಗೆ ಕಾರಣವಾದದ್ದು ಯಾವುದು ಅಂತ ಕೇಳಿದರೆ ಕರ್ಮ, ನಾವು ಮಾಡಿರುವಂತಹ ಕರ್ಮ. ಕರ್ಮದ ಫಲದಿಂದಲೇನೆ ಮನುಷ್ಯ ಹುಟ್ಟಬೇಕಾಗ್ತದ, ಮನುಷ್ಯ ಸಾಯಬೇಕಾಗ್ತದ. ಅಕ್ಕ ಮಹಾದೇವಿ ತನ್ನ ವಚನದಲ್ಲಿ ಬಹಳ ಸ್ಪಷ್ಟವಾಗಿ ಬರೆದಿದ್ದಾಳೆ. ಒಂದಲ್ಲ, ಮೂ ಎರಡಲ್ಲ, ಮೂರಲ್ಲ, ನಾಲ್ಕಲ್ಲ, ಎಂಬತ್ನಾಲ್ಕು ಲಕ್ಷ ಜೀವರಾಶಿಗಳಲ್ಲಿ ಬಂದೆ ಬಂದೆ ಬಾರದ ಭವಂಗಳನ್ನು ಉಂಡೆ ಉಂಡೆ. ಬಂದೆ ಮತ್ತು ಉಂಡೆ, ಇದಕ್ಕೆ ಕಾರಣ ಏನು ಅಂದ್ರೆ ಕರ್ಮ. ಕರ್ಮ. ಹಲವಾರು ಯೋನಿಗಳಲ್ಲಿ, ಮನುಷ್ಯರಲ್ಲೂ ಕೂಡ ಹಲವಾರು ಜಾತಿಗಳಲ್ಲಿ ಹುಟ್ಟಲಿಕ್ಕೆ ಕಾರಣನೇ ನಾವು ಮಾಡಿರುವಂತಹ ಕರ್ಮ. ಕರ್ಮದ ಶಕ್ತಿ ಬಹಳ ದೊಡ್ಡದು. ಗಹನಾ ಕರ್ಮಣೋ ಗತಿ ಅಂತ. ಕರ್ಮದ ಗತಿಯನ್ನು ತಿಳಿದುಕೊಳ್ಳೋದು ಬಹಳ ಕಷ್ಟ. ಅದು ಕೇವಲ ಈ ಜನ್ಮಕ್ಕೆ ಅಥವಾ ಮುಂದಿನ ಜನ್ಮಕ್ಕೆ ಮಾತ್ರ ಸೀಮಿತವಾಗಿರಂಗಿಲ್ಲ. ಜನ್ಮ ಜನ್ಮಾಂತರದವರೆಗೂ ಕೂಡ ಈ ಕರ್ಮ ಮನುಷ್ಯನನ್ನು ಆಟ ಆಡಿಸ್ತಾ ಇರ್ತದೆ. ಕರ್ಮದ ಪ್ರತಿಫಲವಾಗಿ ಸುಖ ದುಃಖಗಳನ್ನು ಅನುಭವಿಸಲಿಕ್ಕೆ ಬಾಧ್ಯನನ್ನಾಗಿ ಮಾಡ್ತಾ ಇರ್ತದೆ. ಆ ಹಿನ್ನೆಲೆಯಲ್ಲಿ ಕರ್ಮವನ್ನು ಸರಿಯಾಗಿ ಅರ್ಥೈಸಿಕೊಳ್ಬೇಕು. ಒಬ್ಬ ಸುಭಾಷಿತಕಾರ ಒಂದು ಸುಂದರವಾದ ಮಾತು ಬರೀತಾನೆ. ಆಯು ಕರ್ಮಚ ವಿತ್ತಂಚ ವಿದ್ಯಾ ನಿಧನಮೇವಚ ಪಂಚೈತಾನ್ಯಪಿ ಸೃಜ್ಯಂತೆ ಗರ್ಭಸ್ಥಶೈವ ದೇಹಿನಃ. ಗರ್ಭಸ್ಥಶೈವ ದೇಹಿನಃ. ನೀವು ಎಷ್ಟು ವರ್ಷ ಬದುಕಬೇಕು, ನಿಮ್ಮ ಆಯುಷ್ಯ ಎಷ್ಟು, ಆಮೇಲೆ ನೀವು ಯಾವ ಕೆಲಸ ಮಾಡಬೇಕು, ಎಷ್ಟು ದುಡ್ಡು ಸಂಪಾದನೆ ಮಾಡಬೇಕು, ಯಾವ ವಿದ್ಯೆಯನ್ನು ಎಷ್ಟು ವಿದ್ಯೆಯನ್ನು ನೀವು ಸಂಪಾದನೆ ಮಾಡಬೇಕು, ಆಮೇಲೆ ಎಂದು ನೀವು ಸಾಯಬೇಕು, ಇದೆಲ್ಲ ಆಮೇಲೆಲ್ಲ ನೀವು ಯಾವಾಗ ತಾಯಿ ಗರ್ಭದಾಗಿರ್ತೀರಲ್ಲ ಅವಾಗನೇ ಎಲ್ಲ ನಿರ್ಣಯ ಆಗಿರ್ತದಂತಿದ್ರ, ಅವಾಗನೇ ಎಲ್ಲ ನಿರ್ಣಯ ಆಗಿರ್ತದ. ಅಂತೇನೆ ಎಷ್ಟೇ ಪ್ರಯತ್ನ ಮಾಡಿದ್ರೂ ಕೂಡ ಒಬ್ಬ ಮನುಷ್ಯನಿಗೆ ಒಂದರಲ್ಲಿ ಗತಿ ಸಿಗುತ್ತೆ, ಇನ್ನೊಂದರಲ್ಲಿ ಗತಿ ಸಿಗೋದಿಲ್ಲ. ವಿದ್ಯಾವಂತ ಆಗಬೇಕು ಅಂತ ಬಯಸ್ತಾನೆ, ಅವನಿಗೆ ದುಡ್ಡು ಬೇಕಾದಷ್ಟು ಸಿಗ್ತದೆ, ವಿದ್ಯಾ ಸಿಗಂಗಿಲ್ಲ. ಇನ್ನೊಬ್ಬ ಬಹಳ ದುಡ್ಡು ಗಳಿಸ್ಬೇಕು ಅಂತ ಪ್ರಯತ್ನ ಮಾಡ್ತಾನೆ, ಅವನಿಗೆ ಲಕ್ಷ್ಮೀ ಕೃಪಾ ಆಗಂಗಿಲ್ಲ, ವಿದ್ಯಾ ಒಲುಮೆ ಆಗಿರ್ತದೆ. ಬಹಳ ದಿವಸ ಬದುಕ್ಬೇಕಂತಾನ, ಅಲ್ಪಾಯುಷ್ಯ ಆಗ್ತಾನ. ಜಲ್ದಿ ಹೋಗ್ಬೇಕಂತಾನ, ಬಹಳ ದಿವಸ ಬದುಕ್ತಾನ. ಆದ್ರೆ ಕರ್ಮದ ಗತಿ ಒಂದೇ ರೀತಿಯಾಗಿರಂಗಿಲ್ಲ, ಭಿನ್ನ ಭಿನ್ನವಾಗಿರ್ತದೆ, ವಿಚಿತ್ರವಾಗಿರ್ತದೆ. ಒಬ್ಬ ಆಗರ್ಭ ಶ್ರೀಮಂತ, ಲಕ್ಷ್ಮಿ ಅವನ ಮನೆಯೊಳಗ ಹಾಸಿಗೆ ಹಾಸ್ಕೊಂಡು ಮಲ್ಕೊಂಡಿದ್ಲಂತ. ಸಂಪತ್ತು ತುಂಬಿ ತುಳುಕ್ತಿತ್ತು, ಸಂಪತ್ತು ತುಂಬಿ ತುಳುಕ್ತಿತ್ತು. ಕತೆ ಭಾಳ ಚಲೋ ಅದ, ಲಕ್ಷ ಕೊಟ್ಟು ಕೇಳ್ರಿ.
ರೇಷ್ಮೆ ಬಟ್ಟೆ ಉಟ್ಕೊಂಡು ಮಂಚದ ಮೇಲೆ ಕುತ್ಕೊಂಡು ಸಿಗರೇಟ್ ಸೇತಿದ್ನಂತವ. ಸಿಗರೇಟ್ ಸೇದು ಕಾಲಕ್ಕ ಸಿಗರೇಟ್ ಸೇದು ಕಾಲಕ್ಕ ಅದಕ್ಕೆ ಹತ್ತಿದ ಬೆಂಕಿ ಇರ್ತದಲ್ಲ, ಅದು ಸ್ವಲ್ಪ ಅವನು ಹೇಗೆ ಅಳಗಾಡಿಸೋದ್ರಾಗನ ಆ ಬೂದಿ ಹೊರಗೆ ಬೀಳಾರ್ದನ ಬೆಂಕಿ ಮತ್ತು ಬೂದಿಯ ಜೊತೆಗೆ ಅವನ ರೇಷ್ಮೆ ಅಂಗಿ ಮೇಲನೆ ಬಿತ್ತದ. ಬಿದ್ದ ಕೂಡಲೇ ಅದು ಸುಡ್ಲಿಕ್ಕೆ ಹತ್ತು. ಆ ಸುಡೋದನ್ನು ನೋಡ್ತಾ ಜಾಡಿಸ್ಲಿಲ್ಲಂತವ. ಹೆಂಗೆ ಸುಡಕ್ಕೆ ಹತ್ತದ ನೋಡುನು ಇದನ್ನಂತ ತಿಳ್ಕೊಂಡು ನೋಡ್ಕೋತ ಕೂತ್ಕೊಂಡಂತ. ಅಷ್ಟರೊಳಗನೆ ಅವನಿಗೇ ಗೊತ್ತಿರದೇ ಇರುವಂಥ ಒಬ್ಬ ಹೆಣ್ಮಗಳು ದಿಢೀರಂತ ಬಂದು ಆ ಸುಡುವ ಬೂದಿಯನ್ನು ಅಂಗಿ ಮೇಲಿಂದ ಜಾಡಿಸಿ ಹೊರಗೆ ಹಾಕಿದ್ಲಂತ. ಯಾರು ನೀನು ಅಂತ ಕೇಳ್ದ. ಅವಾಗ ಹೆಣ್ಮಗಳು ಹೇಳಿದ್ಲು, ನಾನು ಈ ಮನೆಯ ಭಾಗ್ಯಲಕ್ಷ್ಮಿ, ನಾನು ಇಲ್ಲಿ ಇರೋ ತನಕ ನಿನ್ನನ್ನು ಅಪವ್ಯಯ ಮಾಡಲಿಕ್ಕೆ ಬಿಡಂಗಿಲ್ಲ ನಾನು ಅಂತ ಹೇಳಿದ್ಲು. ಅವ ಅಂದ, ನಾನೇ ಹಾಳು ಮಾಡ್ಬೇಕಂತ ಕುಂತ್ರ ನೀ ಏನು ಮಾಡ್ತಿ ಅಂತ ಕೇಳಿದವ. ಹಾಳು ಮಾಡಬೇಕು ಅಂತ ನಾ ಕೂತ್ಕೊಂಡೆಂದ್ರೆ ನೀ ಏನು ಮಾಡಕ್ಕೆದಿ? ಹಾಳು ಮಾಡಲಿಕ್ಕೆ ಹಾಳಾಗಲಿಕ್ಕೆ ಬಿಡಂಗಿಲ್ಲ ನಾನು ಅಂತ ಹೇಳಿದ್ಲಕ್ಕೆ. ಯಾಕೆ ಅಂದ್ರೆ ಎಷ್ಟು ದಿವಸ ನಿನ್ನ ಮನ್ಯಾಗ ಇರಬೇಕು ಅನ್ನೋದು ನಿನ್ನ ಭಾಗ್ಯದಲ್ಲಿ ಐತೋ ಅಷ್ಟು ದಿವಸ ನಾನು ಇರೋಕಿನ, ಅಲ್ಲಿವರೆಗೂ ನೀನು ಏನೂ ಮಾಡ್ಲಿಕ್ಕೆ ಆಗಂಗಿಲ್ಲ. ಅವ ಅಂದ, ನೀ ಹೆಂಗೆ ಕಾಪಾಡ್ತೀನಿ ನೋಡ್ತೀನಿ ನಾನು ಅಂದ. ನೋಡ್ ನೀನು ಅಂತ ಹೇಳಿದ್ಲಾಕಿ. ಅವ ಏನು ಕೆಟ್ಟದ್ದು ಮಾಡ್ಬೇಕಂತ ಹೊಂಟ್ರು ಅದು ಚಲೋದಾಗೋದು, ಚಲೋದಾಗೋದು, ಅವನಿಗೆ ಲಾಭನ ಆಗೋದು. ಲಾಟ್ರಿ ಟಿಕೆಟ್ ತಗೊಳವ, ಆಮೇಲೆ ಜೂಜ್ ಆಡವ, ಏನು ಆಟ ಆಡಕ್ಕೆ ಹೋದ್ರೂ ಅವನಿಗೆ ಲಾಭನ ಆಗ್ತಿತ್ತು. ಕೊನೆಗೆ ಅವ ಅಂದ, ಹಿಂಗಾದ್ರೆ ಸರಿ ಇರಂಗಿಲ್ಲ, ಈ ಭಾಗ್ಯಲಕ್ಷ್ಮಿಗೆ ಏನೂ ಮಾಡಕ್ಕೆ ಬರ್ಲಾರ್ದಂಥದ್ದೊಂದು ಏನಾರ ಮಾಡಬೇಕು ಅಂತ ಹೇಳಿ ಊರಿನ ರಾಜನ ಅರಮನೆಗೆ ಬಂದ. ಅರಮನೆಗೆ ಬಂದು ದರ್ಬಾರ್ ಜೋರು ನಡೆದಿತ್ತು.
ನೇರವಾಗಿ ಬಂದವನೇ ಆ ಕಡೆ ಈ ಕಡೆ ಯಾರ ಕಡೆಗೂ ನೋಡಲಿಲ್ಲ. ಅನೇಕ ಸೈನಿಕರಿದ್ರು, ಎಲ್ಲರೂ ಇದ್ರು ಖರೆ, ಆದರೆ ನೇರವಾಗಿ ರಾಜನ ಹತ್ರನೇ ಬಂದು ಏನು ಮಾಡ್ದ ಅಂತ ಕೇಳಿದರೆ, ಜೋರಾಗಿ ಅವನ ಕಿರೀಟಕ್ಕೆ ಬಡ್ದು ಹಿಂಗೆ ಕಿರೀಟಕ್ಕೆ ಜೋರಾಗಿ ಬಡದ ಕೂಡಲೇ ಆ ಕಿರೀಟ ತಲೆ ಮೇಲಿಂದ ಹಾರಿ ದೂರ ಹೋಗಿ ಬಿತ್ತು. ಅವಾಗ ಸೈನಿಕರೆಲ್ಲ ಬಂದು ನಮ್ಮ ರಾಜನಿಗೆ ಈ ರೀತಿ ನೀನು ಅವಮಾನ ಮಾಡಿದಲ್ಲ ಅಂತ ಹೇಳಿ ಅವನನ್ನು ಬಂಧಿಸಿದರು. ಅವನಿಗೆ ಅದೇ ಬೇಕಾಗಿತ್ತು. ಈಗೇನು ಮಾಡ್ತಾಳೆ ಭಾಗ್ಯಲಕ್ಷ್ಮಿ ನೋಡೋನು ಅಂತ. ರಾಜನ ಜೊತೆಗೆ ಈ ರೀತಿ ವರ್ತನೆ ಮಾಡಿದರೆ ನನ್ನ ಬಂಧಿಸ್ತಾನ, ಜೈಲಿಗೆ ಹಾಕ್ತಾನ, ನನ್ನ ಸಂಪತ್ತನ್ನೆಲ್ಲ ರಾಜ ಖಜಾನೆಗೆ ತಗೊಂಡು ಹೋಗ್ತಾನ. ಅವಾಗ ಏನು ಮಾಡ್ತಾಳೆ ಭಾಗ್ಯಲಕ್ಷ್ಮಿ ಅಂತ. ಸೈನಿಕರು ಅವನನ್ನು ಬಂಧಿಸಿದರು. ರಾಜ ಅವನ ಕಡೆ ನೋಡ್ತಾ ನೋಡ್ತಾ ಕಿರೀಟದ ಕಡೆ ನೋಡ್ದ. ಆ ಕಿರೀಟದ ಕಡೆ ನೋಡ್ತಾನ, ಅಲ್ಲೇನಾಗಿತ್ತು ಅಂದ್ರೆ ಆ ಕಿರೀಟದ ಒಳಗಡೆಗೆ ಒಂದು ದೊಡ್ಡ ಕರಿ ಚೇಳು ಕೂತ್ಕೊಂಡಿತ್ತು. ದೊಡ್ಡ ಕರಿ ಚೇಳು ಕೂತ್ಕೊಂಡಿತ್ತು. ಅದನ್ನ ನೋಡಿದ್ದಷ್ಟ ತಡ, ಏ ಅವನು ಬಿಡ್ರಿ ಅಂತಂದವ. ಇನ್ನೊಂದು ಸ್ವಲ್ಪ ಕಿರೀಟ ನನ್ನ ತಲೆ ಮೇಲೆ ಇತ್ತು ಅಂದ್ರೆ ತಲೆಗೆ ಚೇಳು ಹೊಡಿತಿತ್ತು. ಅವ ಕಿರೀಟ ಹೊಡೆದು ಕೆಳಗೆ ಕೆಡವಿದ ಅಂತ ತಿಳ್ಕೊಂಡು ಅದು ಕಡಿಲಾರ್ದಂಗೆ ನಾವು ಉಳ್ಕೊಂಡು, ಅದಕ್ಕೆ ಅವನಿಗೆ ಶಿಕ್ಷೆ ಅಲ್ಲ, ಅವನಿಗೆ ಬಹುಮಾನ ಕೊಡಬೇಕು ಅಂತ ಹೇಳಿ ಕೊರಳೊಳಗಿನ ಮುತ್ತಿನ ಹಾರ, ಚಿನ್ನದ ಹಾರಗಳನ್ನು ಅವನು ಕರಿ ಸನ್ಮಾನ ಮಾಡಿ ಕಳಿಸಿದ್ನಂತ. ಇವ ಅಂದ, ಭಾಗ್ಯಲಕ್ಷ್ಮಿ ನಾನು ಬಿಡಂಗೆ ಕಾಣಂಗಿಲ್ಲ ಅಂದ. ಅಂದ್ರೆ ನಮ್ಮಲ್ಲಿ ಲಕ್ಷ್ಮಿ ಕೃಪೆ ಇತ್ತು ಅಂದ್ರೆ, ಭಾಗ್ಯ ಚೆನ್ನಾಗಿತ್ತು ಅಂದ್ರೆ ನಾವು ಎಷ್ಟೇ ತಿರಸ್ಕಾರ ಮಾಡಿದರೂ ಕೂಡ ಬಂದೇ ಬರ್ತದ. ಮತ್ತು ನಮ್ಮಲ್ಲೇ ಅದು ಇರಲೇ ಇಲ್ಲ ಅಂದರೆ ಎಷ್ಟು ಪ್ರಯತ್ನ ಮಾಡಿದರೂ ಬರಂಗಿಲ್ಲ. ಅದಕ್ಕೆ ಆಯುಹು ಕರ್ಮಚ ವಿತ್ತಂಚ, ಸಂಪತ್ತು, ಆಯುಷ್ಯ, ನಾವು ಮಾಡುವ ಕರ್ಮ, ಯಾವ ಕೆಲಸನ ಮಾಡಬೇಕು ಅನ್ನೋದು ಕೂಡ ನಿಶ್ಚಿತ ಆಗಿರ್ತದೆ. ಕರ್ಮ ಎಷ್ಟು ಸೂಕ್ಷ್ಮವಾಗಿರ್ತದೆ ಅಂತ ಕೇಳಿದರೆ, ಈ ದೇಹವನ್ನು ಬಿಟ್ಟು ಇನ್ನೊಂದು ದೇಹವನ್ನು ನೀವು ಪ್ರವೇಶ ಮಾಡಬೇಕಾಗಿತ್ತು ಅಂದ್ರೆ ಜೀವಾತ್ಮ ದೇಹದಿಂದ ಹೋಗಬೇಕಾದ್ರೆ ಅನೇಕ ದ್ವಾರಗಳಿದಾವೆ.
ಮೂಲಾಧಾರ, ಸ್ವಾಧಿಷ್ಠಾನ, ಮಣಿಪೂರಕ, ಅನಾಹತ, ವಿಶುದ್ಧಿ, ಆಜ್ಞಾ, ಸಹಸ್ರಾರ, ಇವೇನು ಚಕ್ರಗಳದಾವಲ್ಲ, ಯೋಗ ಚಕ್ರಗಳು, ಇವು ಸಾಧನೆಯ ಯೋಗ ಚಕ್ರಗಳು ಮಾತ್ರ ಅಲ್ಲ, ಯಾವ ಸ್ಥಿತಿಯಲ್ಲಿ ನಾವಿದ್ದೇವೆ ಅನ್ನೋದನ್ನು ಅವಲಂಬಿಸಿಕೊಂಡು ಸಾಯೋ ಕಾಲಕ್ಕೆ ಆ ಚಕ್ರದ ಮೂಲಕನೇ ನಮ್ಮ ಪ್ರಾಣ ಹೊರಗೆ ಹೋಗ್ತದೆ. ಕೆಲವ್ರದ್ದು ಮೂಲಾಧಾರದ ಮೂಲಕ ಪ್ರಾಣ ಹೋಗ್ತದೆ, ಕೆಲವ್ರದ್ದು ಸ್ವಾಧಿಷ್ಠಾನದ ಮೂಲಕ ಪ್ರಾಣ ಹೋಗ್ತದೆ, ಇನ್ನು ಕೆಲವ್ರದ್ದು ಅನಾಹತ, ವಿಶುದ್ಧಿ, ಆಜ್ಞಾ, ಸಹಸ್ರಾರ. ಮಹಾನ್ ಮಹಾನ್ ಯೋಗಿಗಳ ಪ್ರಾಣ ಸಹಸ್ರಾರದ ಮುಖಾಂತರ ಹೋಗ್ತದಂತ, ಸಹಸ್ರಾರದ ಮುಖಾಂತರ ಹೋಗ್ತದೆ. ಯಾರ ಪ್ರಾಣ ಸಹಸ್ರಾರ ಚಕ್ರದ ಮೂಲಕ ಹೊರಗೆ ಹೋಗ್ತದೋ ಅದು ನೇರವಾಗಿ ಭಗವಂತನನ್ನು ಸೇರ್ತದ, ಮತ್ತದಕ್ಕೆ ಹುಟ್ಟು ಸಾವು ಇರೋದಿಲ್ಲ. ಇನ್ನುಳಿದ ಚಕ್ರಗಳ ಮೂಲಕ ಹೋಗಿರುವಂತಹ ಪ್ರಾಣ, ಇನ್ನೂ ಒಂದು ಮಾತು ನೆನಪಿಟ್ಟುಕೊಳ್ಬೇಕು, ಮುಂದೆ ಹೋಗಿ ಯಾವ ದೇಹವನ್ನು ಈ ಜೀವಾತ್ಮ ಪ್ರವೇಶ ಮಾಡಬೇಕೋ ಆ ದೇಹದಲ್ಲಿ ಆ ಚಕ್ರದ ಮೂಲಕನೇ ಪ್ರವೇಶ ಮಾಡ್ತದ, ಆ ಚಕ್ರದ ಮೂಲಕನೇ ಪ್ರವೇಶ ಮಾಡ್ತದ, ಅಲ್ಲಿಂದ ಸಾಧನೆ ಮತ್ತು ಮುಂದುವರಿತದ. ಅಂತೆಯೇ ಭಗವದ್ಗೀತೆಯಲ್ಲಿ ಯೋಗಿನಾಂ ಶ್ರೀಮತಾಂ ಗೇಹೆ ಯೋಗಭ್ರಷ್ಟೋಭಿಜಾಯತೆ, ಯೋಗಭ್ರಷ್ಟೋಭಿಜಾಯತೆ ಅನ್ನುವಂಥ ಮಾತನ್ನು ಬರ್ಕೊಂಡು ಬಂದಿದ್ದಾರೆ. ಯೋಗ ಸಾಧನೆಯನ್ನು ಮಾಡ್ತಾ ಮಾಡ್ತಾ ಸಾಧನೆಯಲ್ಲಿ ಉನ್ನತಿಯನ್ನು ಸಾಧಿಸಿರುವಂಥ ಯೋಗಿ ಕೊನೆಗೆ ಎಲ್ಲಿಗೆ ಹೋಗಿ ನಿಂತಿರ್ತಾನೋ ಆ ಚಕ್ರದಿಂದ ಹೊರಗೆ ಹೋಗ್ತಾನ, ಮತ್ತು ಅದೇ ಚಕ್ರವನ್ನು ಪ್ರವೇಶ ಮಾಡಿ ಯೋಗಿಗಳ ಮನೆಯಲ್ಲೇ ಅವನು ಜನ್ಮ ತಾಳ್ತಾನೆ ಅನ್ನುವಂಥ ಮಾತನ್ನು ಬರ್ಕೊಂಡು ಬರ್ತಾರೆ. ಜೀವಾತ್ಮ ತನಗೆ ಯೋಗ್ಯವಾಗಿರುವಂಥ ದೇಹ ಸಿಗೋದ್ರವರೆಗೂ ಕಾಯ್ತಾ ಇರ್ತಾನ, ಅದೇ ಯೋಗ್ಯವಾದ ದೇಹವನ್ನೇ ಪ್ರವೇಶ ಮಾಡ್ತಾನೆ. ಕರ್ಮ ಇದನ್ನೆಲ್ಲವನ್ನು ಕೂಡ ನಿರ್ಧರಿಸ್ತಾ ಇರ್ತದೆ, ಪ್ರೇರಣೆ ಕೊಡ್ತಾ ಇರ್ತದೆ, ಕರ್ಕೊಂಡು ಹೋಗ್ತಾ ಇರ್ತದೆ. ಈ ಕರ್ಮ ಕೇವಲ ಮನುಷ್ಯರನ್ನಷ್ಟೇ ಅಲ್ಲ, ಇಲ್ಲಿ ಜನ್ಮ ತಾಳಿರುವಂತಹ ಪ್ರತಿಯೊಬ್ಬರನ್ನೂ ಬಂಧಿಸ್ತದೆ. ರಾಮಕೃಷ್ಣ ಪರಮಹಂಸರು ದೊಡ್ಡ ಮಹಾತ್ಮರಾಗಿದ್ದರು.
ದೇವಿ ಕಾಳಿಕೆಯ ಜೊತೆಗೆ ನೀವು ಹೆಂಗೆ ಮಾತಾಡ್ತಿರಲ್ಲ ಪರಸ್ಪರ, ಹಂಗೆ ಅವರು ಮಾತನಾಡ್ತಾ ಇದ್ರು. ಆದರೂ ಕೂಡ ಅವರ ಕೊನೆಯ ಗಳಿಗೆಯಲ್ಲಿ ಗಂಟಲಿನ ಕ್ಯಾನ್ಸರ್ ಆಯಿತು. ಕ್ಯಾನ್ಸರನ್ನು ಅನುಭವಿಸ್ಬೇಕಾಯ್ತು. ಕರ್ಮ ಬಿಡೋದಿಲ್ಲ. ರಾಮಾಯಣ ನಿಮಗೆಲ್ಲ ಗೊತ್ತು. ವಾಲಿಯನ್ನು ಕೊಂದವ್ರು ಯಾರು? ಯಾರು? ರಾಮ. ಹೆಂಗೆ ಕೊಂದ? ಅದು ಎಲ್ಲ ಗೊತ್ತು ನಿಮಗೆ. ವಾಲಿ ಒಂದು ವರ ಪಡ್ಕೊಂಡಿದ್ದ, ಎದುರಿಗೆ ಬಂದವರು ಅರ್ಧ ಶಕ್ತಿ ನನಗೆ ಬರಬೇಕು, ನನ್ನ ಜೊತೆಗೆ ಯುದ್ಧ ಮಾಡುವಾಗ ಅದು ಉಪಯೋಗಕ್ಕೆ ಬರಬೇಕು ಅಂತ. ಅಂದರೆ ಇವನಲ್ಲಿರೋ ಶಕ್ತಿ ಅವರಲ್ಲಿರೋ ಅರ್ಧ ಶಕ್ತಿ ಎರಡೂ ಕೂಡಿ ಇವನು ಪ್ರಬಲ ಆಗ್ತಿದ್ದ. ಯುದ್ಧದಲ್ಲಿ ಸೋಲನ್ನೋದೇ ಅವನಿಗೆ ಗೊತ್ತಿರಲಿಲ್ಲ. ಈ ರಹಸ್ಯವನ್ನು ತಿಳಿದಿರುವಂತಹ ರಾಮ ಸುಗ್ರೀವನನ್ನು ಮುಂದ್ಬಿಟ್ಟು ಅವರಿಬ್ಬರು ಪರಸ್ಪರ ಯುದ್ಧ ಮಾಡೋ ಕಾಲಕ್ಕೆ ಗಿಡದ ಮರಿಗೆ ನಿಂತುಕೊಂಡು ವಾಲಿಯನ್ನು ಗುರಿಯಾಗಿಸಿಕೊಂಡು ಬಾಣವನ್ನು ಬಿಡ್ತಾನೆ. ಕೆಳಗೆ ಬಿದ್ದ ವಾಲಿ ಪ್ರಾಣ ಹೋಗ್ತಿತ್ತು. ರಾಮ ಬಂದು ಮುಂದೆ ನಿಂದಿರ್ತಾನೆ. ವಾಲಿ ಹೇಳ್ತಾನೆ, ರಾಮ, ಗಿಡದ ಮರಿಗೆ ನಿಂತ್ಕೊಂಡು ನನಗೆ ಬಾಣ ಹೊಡೆದೆ, ನೀನು ಯಾಕೆ ಹುಟ್ಟಿ ಬಂದಿಯೋ ಏನು ಮಾಡ್ತೀಯೋ ನನಗೆ ಗೊತ್ತಿಲ್ಲ, ಆದ್ರೆ ಮರಿಗೆ ನಿಂತು ಬಾಣ ಹೊಡೆದು ನನ್ನ ಮೃತ್ಯುವಿಗೆ ನೀ ಕಾರಣ ಅದೆಲ್ಲ, ಇದು ನಿನ್ನ ಬಿಡಂಗಿಲ್ಲ ಅಂತ ಹೇಳ್ದ. ಇದು ನಿನ್ನ ಬಿಡಂಗಿಲ್ಲ ಅಂತ ಹೇಳಿದ ಕಣ್ಣು ಮುಚ್ಚಿದ. ರಾಮನ ಮುಂದಿನ ಅವತಾರ ಯಾವುದು? ಕೃಷ್ಣ ಅವತಾರ. ಕೃಷ್ಣಾವತಾರದ ಕೊನೆ ಹೆಂಗಾಯ್ತು? ಕೌರವ ಪಾಂಡವರ ಯುದ್ಧ ಮುಗೀತು. ಯಾದವಿ ಸೈನ್ಯ ಪರಸ್ಪರ ಕಚ್ಚಾಡಿ ನಾಶ ಆಗಿ ಹೋಯ್ತು. ಕಟ್ಟಿರೋ ಸೈನ್ಯ ಸಾಮ್ರಾಜ್ಯ ಎಲ್ಲ ನಾಶ ಆಗಿ ಹೋಯ್ತಲ್ಲ ಅಂತ ಹೇಳಿ ಒಂದು ರೀತಿ ದುಃಖ, ಇನ್ನೊಂದು ರೀತಿ ಅವತಾರದ ಉದ್ದೇಶ ಈಡೇರಿದ ಖುಷಿ, ಈ ಎರಡನ್ನು ಅನುಭವಿಸ್ತಾ ಕೃಷ್ಣ ಕಾಡಿನೊಳಗೆ ಗಿಡದ ಕೆಳಗಡೆಗೆ ಕೊಳಲನ್ನು ಊದ್ತಾ ಒಂದು ಕಾಲ ಮೇಲೆ ಇನ್ನೊಂದು ಕಾಲನ್ನು ಇಟ್ಕೊಂಡು ಕುಂತಿದ್ದ. ಎಡಗಾಲ ಮೇಲೆ ಬಲಗಾಲ ಇಟ್ಟುಕೊಂಡು ಕೊಳಲು ಊದ್ತಾ ಇದ್ದ. ಕೃಷ್ಣನ ಪಾದದಲ್ಲಿ ಪದ್ಮ ಇತ್ತು. ದೂರದಿಂದ ಒಬ್ಬ ಬೇಡ ಬೇಟೆ ಆಡ್ಲಿಕ್ಕೆ ಅಂತ ಬಂದ.
ಕೃಷ್ಣನ ಪಾದದಲ್ಲಿರೋ ಪದ್ಮವನ್ನು ನೋಡಿ ಇದು ಪಾದ ಅಂತ ಅನ್ಲಿಲ್ಲ ಅವನಿಗೆ, ಇದೊಂದು ನಾಗರ ಹಾವು ಸರ್ಪ ಇರಬಹುದು ಅಂತ ಅನಿಸ್ತು. ಆಗ ಆ ಪದ್ಮವನ್ನೇ ಗುರಿಯಾಗಿಸಿಕೊಂಡು ದೂರದಿಂದ ಬಾಣವನ್ನು ಹೊಡಿತಾನೆ. ಆ ಬಾಣ ನೇರವಾಗಿ ಕೃಷ್ಣನ ಪಾದದ ಪದ್ಮಕ್ಕೆ ತಲುಪಿದಾಗ ಕೃಷ್ಣನ ಅವತಾರ ಸಮಾಪ್ತಿ ಆಗ್ತದೆ. ಯಾಕೆ ಅಂದ್ರೆ ಕೃಷ್ಣನ ಪ್ರಾಣ ಆ ಪದ್ಮದಲ್ಲೇ ಇತ್ತು, ಪಾದದ ಪದ್ಮದಲ್ಲಿತ್ತು. ಆ ಬೇಡ ಬೇರೆ ಯಾರೂ ಅಲ್ಲ, ಯಾರು? ಹಾ, ರಾಮಾವತಾರದಲ್ಲಿ ರಾಮನಿಂದ ಗಿಡದ ಮರೆಯಲ್ಲಿ ನಿಂತು ಬಾಣವನ್ನು ಹೊಡೆಸಿಕೊಂಡು ಪ್ರಾಣವನ್ನು ಬಿಟ್ಟಿರುವಂಥ ವಾಲಿನೇ ಕೃಷ್ಣಾವತಾರದಲ್ಲಿ ಬೇಡನಾಗಿ ಬಂದು ಗಿಡದ ಮರೆಗೆ ನಿಂತುಕೊಂಡು ಅವನ ಪ್ರಾಣ ಹೋಗ್ಲಿಕ್ಕೆ ಕಾರಣ ಅದ. ಅಂದ್ರೆ ನಮ್ಮ ಕರ್ಮ ಬಿಡಂಗಿಲ್ಲ. ರಾಮನಂತ ರಾಮನ್ನ ಬಿಡಲಿಲ್ಲ, ಕೃಷ್ಣನಂತ ಕೃಷ್ಣನ್ನ ಬಿಡಲಿಲ್ಲ ಅಂದಮೇಲೆ ನಮ್ಮ ನಿಮ್ಮ ಪಾಡೇನು? ಅನುಭವಿಸಲೇಬೇಕು. ನಾಭುಂಕ್ತೆ ಕ್ಷೀಯತೆ ಕರ್ಮ ಕಲ್ಪ ಕೋಟಿ ಶತೈರಪಿ ಅವಶ್ಯಮೇವ ಭೋಕ್ತವ್ಯಂ ಕೃತಂ ಕರ್ಮ ಶುಭಾಶುಭಂ, ಕೃತಂ ಕರ್ಮ ಶುಭಾಶುಭಂ. ನಾವು ಅನುಭವಿಸದೆ ಈ ಕರ್ಮ ಪೂರ್ಣಗೊಳ್ಳೋದಿಲ್ಲ. ಕರ್ಮವನ್ನು ನಾಶ ಮಾಡಲಿಕ್ಕೆ ಇರುವಂಥ ಏಕೈಕ ಉಪಾಯ ಅಂದ್ರೆ ಅದು ಭೋಗ, ಅನುಭವಿಸಬೇಕು. ಕರ್ಮದ ಶಕ್ತಿ ಅಪಾರವಾಗಿರುವಂತಹದ್ದು, ಅದರ ಗತಿ ಬಹಳ ಗಹನವಾಗಿರುವಂತಹದ್ದು. ಈ ಕರ್ಮದ ಕಾರಣದಿಂದಲೇ ಮನುಷ್ಯ ಹುಟ್ಟಿನಿಂದ ಸಾವು, ಸಾವಿನಿಂದ ಹುಟ್ಟು ಅನುಭವಿಸ್ತಾ ಅನುಭವಿಸ್ತಾ ಭವಬಂಧನದಲ್ಲಿ ಸಿಕ್ಕಾಕೊಂಡಿದ್ದಾನೆ. ಭವಬಂಧನಕ್ಕೆ ಕಾರಣ ಕರ್ಮ. ಹಾಗಾದರೆ ಈ ಕರ್ಮದಿಂದ ಬಿಡುಗಡೆ ಹೆಂಗೆ ಪಡ್ಕೋಬೇಕು? ಕರ್ಮದಿಂದ ಯಾವ ರೀತಿ ಮುಕ್ತಿಯನ್ನು ಪಡೆದುಕೊಳ್ಬೇಕು? ಎಲ್ಲಿವರೆಗೆ ಕರ್ಮದಿಂದ ಬಿಡುಗಡೆ ಇಲ್ವೋ ಅಲ್ಲಿವರೆಗೆ ಹುಟ್ಟು ಸಾವಿನಿಂದ ಬಿಡುಗಡೆ ಇಲ್ಲ. ಹುಟ್ಟು ಸಾವುಗಳ ಬಿಡುಗಡೆಗೆ ಕರ್ಮದ ಬಂಧನದ ಬಿಡುಗಡೆ ಮಾಧ್ಯಮ. ಹಾಗಾದರೆ ಕರ್ಮದ ಬಂಧನವನ್ನು ಯಾವ ರೀತಿ ನಾವು ದೂರ ಮಾಡಿಕೊಳ್ಬೇಕು, ಕಳೆದುಕೊಳ್ಬೇಕು? ಇವತ್ತಲ್ಲ ನಾಳೆ.